ರಿಷಿಯಮ್ಮ, ಆ ಏನು ಮಾಡ್ತಿದ್ಯಾ ಮಗನೇ? ಶೂ ಹಾಕತ್ತಿದ್ಯಾ? ಶರ್ಟ್ ಬಟನೇ ಹಾಕಿಲ್ಲ.
Hi friends, welcome back to my channel Ashwini Naveen Kannada vlogs. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ ರಿಷಿದು ಸ್ಕೂಲ್ ಫಸ್ಟ್ ಡೇದು ವ್ಲಾಗ್ ಇದು. ಇವತ್ತೇ ಅವನಿಗೆ ಸ್ಕೂಲ್ ಫಸ್ಟ್ ಡೇ. ಈ ಸಲ ಬಂದು ಅವನು first standard first day school ಹೋಗ್ತಿದ್ದಾನಲ್ವ, ಅದ್ರದ್ದು ಒಂದು ವ್ಲಾಗ್ನ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನಾನು ಅರ್ಲಿ ಮಾರ್ನಿಂಗ್ ತ್ರೀ ತರ್ಟಿಗೆ ಅಂಗಡಿ ಹತ್ರ ಹೋಗಿ ಅದನ್ನೆಲ್ಲ ಮುಗಿಸ್ಕೊಂಡು, ಅಂದರೆ ಇನ್ನೂ ಅಂಗಡಿ ಮುಗ್ದಿರಲಿಲ್ಲ, ಪಾಪನ ಸ್ಕೂಲಿಗೆ ಕಳಿಸ್ಬೇಕಲ್ಲ, ಏನೇ ಆದರೂ ಫಸ್ಟ್ ಡೇ ಅವನಿಗೆ ಅಮ್ಮ ಇದ್ರೇ ಖುಷಿ. ಹಂಗಾಗಿ ಬಂದೆ ನಾನು ಮನೆಗೆ ಬೇಗನೆ ಇವತ್ತು ಪಾಪನ ಸ್ಕೂಲಿಗೆ ಕಳ್ಸೋಣ ಅಂತ ಅಂದ್ಬಿಟ್ಟು ಬಂದೆ. ನಾನು ಬಂದಾಗ ಆಲ್ಮೋಸ್ಟ್ ಒಂದು ಸೆವೆನ್ ಓ ಕ್ಲಾಕ್ ತನಕನೂ ಆಗಿತ್ತು. ಸ್ಕೂಲಿಗೆ ರೆಡಿ ಮಾಡಿ ಕಳ್ಸೋಕ್ಕೆ ಅಮ್ಮ ಇದ್ದಾರೆ, ಅಡುಗೆ ಮಾಡಿ ಅವನಿಗೆ ತಿನ್ನಿಸಿ ಎಲ್ಲ ಮಾಡಿ ರೆಡಿ ಮಾಡಿ ಕಳ್ಸೋಕ್ಕೆ ನಮ್ಮಮ್ಮ ಇದ್ದಾರೆ, ಮಾಡ್ತಾರೆ. ಆದರೂ ಅವನು ನಮ್ಮನ್ನ ಮಿಸ್ ಮಾಡ್ಕೊತಾನೆ, ನಮ್ಮಮ್ಮ ಇರಬೇಕಿತ್ತು, ಅಮ್ಮ ಬಾ ಅಂತ ಅಂದ್ಬಿಟ್ಟು ಹೇಳ್ತಾನೆ. ನೀನೇ ಕರ್ಕೊಂಡೋಗಿ ಸ್ಕೂಲಿಗೆ ಬಿಡು, ನೀನೇ ಕರ್ಕೊಂಬರಕ್ಕೆ ಬಾ ಅಂತ ಅಂದ್ಬಿಟ್ಟು ಇಷ್ಟಪಡ್ತಾನೆ ಅವನು. ಎಲ್ಲ ಮಕ್ಕಳು ಅಷ್ಟೇ ಅಲ್ವಾ, ಯಾರು ಎಷ್ಟೇ ಪ್ರೀತಿ ತೋರಿಸಿದ್ರು ಯಾರೇ ಇದ್ದರೂ ತಾಯಿನ ಜಾಸ್ತಿ ಹಚ್ಕೊತಾರೆ, ತಾಯಿ ಪ್ರೀತಿನ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ತಾನೆ ಮಾಡ್ತಾರೆ. ನನ್ನ ಮಗನೂ ಅದೇ ಥರ. ನಮಿಗೂ ನನಗೆ ಅವನಿಗೆ ತುಂಬ ಟೈಮ್ ಕೊಡಬೇಕು ಅಂತ ನನಗಿಷ್ಟ, ಟೈಮ್ ಕೊಡಬೇಕು, ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಎಲ್ಲರ ಥರ ನಾನೇ ಅವನಿಗೆ ಟಿಫನ್ ಮಾಡಿ ರೆಡಿ ಮಾಡಿ ಸ್ಕೂಲಿಗೆ ಕಳಿಸ್ಬೇಕು ಅಂತ. ಆದರೆ ಅದು ಆಗಲ್ಲ. ನಾನು ಬರೋಷ್ಟೊತ್ತಿಗೆ ಅವನು ಸ್ಕೂಲಿಗೆ ಹೋಗಬೇಕು, ನಾವು ಬರೋದೇ nine thirty ten o'clock ಆಗುತ್ತೆ, ಅಷ್ಟೆಲ್ಲ ಅವ್ನು ಸ್ಕೂಲಲ್ಲಿ ಇರಬೇಕಲ್ವ. ಹಂಗಾಗಿ ನಮ್ಮಮ್ಮ ಅವನ್ನ ಕಳಿಸ್ತಾರೆ. ಅವನು ನೆನ್ನೆನೇ ಹೇಳಿದ್ದ, ನನಗೆ ಬೀಟ್ರೂಟ್ ಪಲ್ಯ ಮತ್ತು ಚಪಾತಿ ಬೇಕು ಅಮ್ಮ ಅಂತ ಅಂದ್ಬಿಟ್ಟು, ನಾನು ಚಪಾತಿ ತಿಂದ್ಬಿಟ್ಟು ತೊಗೊಂಡೋಗ್ತೀನಿ ಅಂತ ಹೇಳಿದ. ಸರಿ ಅಂತೇಳಿ ನಾನು ಬೀಟ್ರೂಟ್ ಎಲ್ಲನೂ ತೊಗೊಂಡು ಬಂದು ಅಮ್ಮ ಎಲ್ಲ ರೆಡಿ ಮಾಡಿದರು. ಚಪಾತಿಗೆಲ್ಲ ನೈಟೇ ಕಲಸಿ ಇಟ್ಟಿದ್ದು. ನಾನು ಬರೋಷ್ಟರಲ್ಲಿ ಅಮ್ಮನೂ ಎಲ್ಲ ರೆಡಿ ಮಾಡಿ ಬೀಟ್ರೂಟ್ ಪಲ್ಯಕ್ಕೆಲ್ಲ ಕಟ್ ಮಾಡಿ ಇಟ್ಟಿದ್ರು ಈ ಥರ. ಇವಾಗ ಚಪಾತಿ ಬೀಟ್ರೂಟ್ ಪಲ್ಯ ರೆಡಿ ಆಯಿತು. ರಿಷಿ ಬಾಕ್ಸ್ಗೆ ಪ್ಯಾಕ್ ಮಾಡೋಣ ಬನ್ನಿ. ನೋಡಿ, ರಿಷಿ ಬಾಕ್ಸ್ ಈ ಥರ ಇತ್ತು. ಚಪಾತಿ ಜೊತೆಗೆ ಕುಕುಂಬರ್ ಹಾಕಿದ್ದು, ಜೊತೆಗೆ ಬೀಟ್ರೂಟ್ ಪಲ್ಯ, ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ನು ಕೂಡ ಹಾಕಿದ್ದೆ ನಾನು. ಅವ್ನ ಬಾಕ್ಸ್ ಈ ಥರ ರೆಡಿ ಇತ್ತು. ರಿಷಿ ನಮ್ಮಮ್ಮ ಟಿಫನ್ ತಿನ್ನಿಸ್ತವ್ರು ನೋಡ್ತಾ ಇರ್ಬೋದು. ಅವ್ನು ನಮ್ಮಮ್ಮನ ಹತ್ರನೇ ಟಿಫನ್ನು ಊಟ ಕರೆಕ್ಟಾಗಿ ತಿನ್ನಿಸ್ಕೊಳ್ಳೋದು, ನಮ್ಮ ಹತ್ರ ಅವನು ಹಠ ಮಾಡ್ತಾನೆ ಜಾಸ್ತಿ. ಇನ್ನೂ ಸ್ವಲ್ಪ ಅವನ್ನ ರೆಡಿ ಮಾಡಬೇಕಿತ್ತು. ಸ್ನಾನ ಮಾಡಿ ಬೆಳಗ್ಗೆ ಅವನು ಪೂಜೆ ಎಲ್ಲ ಮಾಡಿ ನಾನು ಬರೋ ಅಷ್ಟರಲ್ಲಿ ಎಲ್ಲ ರೆಡಿ ಇದ್ದ ಆಲ್ಮೋಸ್ಟು. ಬಾಟಲ್ಗೆಲ್ಲ ನಮ್ಮಮ್ಮ ಬಿಸಿನೀರು ಹಾಕಿ ಎಲ್ಲ ರೆಡಿ ಮಾಡಿತ್ತು. ರಿಷಿಗೆ ಲಂಚ್ ಬಾಕ್ಸು ನಾನು ಈ ಥರ ಪ್ಯಾಕ್ ಮಾಡಿದೆ. ಫ್ರೂಟ್ಸ್ ಹಾಕೋಣ ಅಂತ ಅಂದ್ಕೊಂಡೆ. ಅವನು ಇದೇ ಇರಲಿ, ಕುಕ್ಕುಂಬರ್ ಬೇಕು ಅಂತ. ನಾನು ಕುಕ್ಕುಂಬರು ಮತ್ತು ಕ್ಯಾರೆಟ್ನ ತುಂಬ ಇಷ್ಟಪಡ್ತಾನೆ. ಇದೇ ಬಾಕ್ಸು ನಾನು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದು. ಇದು ಮೀಶೋದಲ್ಲಿ. ಲಿಂಕ್ ಬೇಕು ಅಂತಂದರೆ ಕಮೆಂಟ್ ಮಾಡಿ, ನಾನು ಲಿಂಕ್ನ ಶೇರ್ ಮಾಡ್ತೀನಿ. ಇದು ಫೋರ್ ಹಂಡ್ರೆಡ್ ಆ್ಯಂಡ್ ಸಿಕ್ಸ್ಟಿ ಅಥವಾ ಸೆವೆಂಟಿ ರುಪೀಸ್ ಏನೋ ಆಯಿತು. ವರ್ತ್ ಅಂತ ಅನ್ನಿಸ್ತು, ಪರವಾಗಿಲ್ಲ ಪ್ರೈಸ್ ಅಂತ ಅನ್ನಿಸ್ತು. ಕ್ವಾಲಿಟಿ ವೈಸು ತುಂಬ ಚೆನ್ನಾಗಿದೆ. ಸ್ವಲ್ಪ ಮತ್ತು ಬಿಸಿನೂ ಇರುತ್ತೆ, ಎಲ್ಲೂ ಲೀಕ್ ಆಗೋದು ಆ ಥರ ಎಲ್ಲೂ ಪ್ರಾಬ್ಲಮ್ ಏನಿಲ್ಲ. ಅವನು ಆಲ್ರೆಡಿ ಇದನ್ನು ಯೂಸ್ ಮಾಡ್ತಾ ಇದ್ದಾನೆ, ತ್ರೀ ಡೇಸಿಂದ ಯೂಸ್ ಮಾಡ್ತಾ ಇದ್ದಾನೆ ಇವಾಗ. ಅವನಿಗೆ ಸ್ಕೂಲ್ ಓಪನ್ ಆಗಿರೋದು ಬಂದು ಮಂಡೇ. ಇವತ್ತು ನಾನು ಈ ವ್ಲಾಗ್ ಅಪ್ಲೋಡ್ ಮಾಡ್ತಾ ಇರೋದು ಬಂದು ಬುಧವಾರದಿಂದ ವ್ಲಾಗ್ ಅಪ್ಲೋಡ್ ಮಾಡ್ತಾ ಇರೋದು. ಇವಾಗ ಲಂಚ್ ಬಾಕ್ಸ್ನೆಲ್ಲನೂ ಬ್ಯಾಗಿಗೆ ಪ್ಯಾಕ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಕರ್ಶಿಫ್ ಎಲ್ಲನೂ ಹಾಕಿ ಜೊತೆಗೆ ಅವನಿಗೊಂದಿಷ್ಟು ಒಳ್ಳೆ ಮಾತುಗಳನ್ನೆಲ್ಲನೂ ಹೇಳ್ತಾ ಇದ್ದೆ. ಈ ಥರ ಇರಬೇಕು ಸ್ಕೂಲಲ್ಲಿ, ಹಿಂಗೆ ಮಾಡಬೇಕು, ಈ ಥರ ಇರಬೇಕು ಮಗನೇ ನೀನು ಅಂತೆಲ್ಲನೂ. ಇದೆಲ್ಲ ಅಮ್ಮಂದಿರು ಮಕ್ಕಳು ಫಸ್ಟ್ ಡೇ ಸ್ಕೂಲ್ಗೆ ಹೋದಾಗ ಹೇಳೇ ಹೇಳ್ತಾರೆ. ನಮಗೂ ಅಷ್ಟೇ, ನಮ್ಮಮ್ಮ ನಾವು ಚಿಕ್ಕ ಮಕ್ಳು ಇದ್ದಾಗೆಲ್ಲನೂ ಬೇರೆಯವ್ರ ಜೊತೆ ಗಲಾಟೆ ಮಾಡಬಾರ್ದು, ಈ ಥರ ಮಾಡಬಾರ್ದು ಅದೇ ಅಂತೆಲ್ಲನೂ ಹೇಳೋರು. ರಿಷಿಗೂ ಸೇಮು ನಾನು ಅದೇ ಥರ ಎಲ್ಲನೂ ಹೇಳ್ತಾ ಇದ್ದೆ. ಅವನು ಅಮ್ಮ ಹಂಗೆ ಹಿಂಗೆ ಅಂತ ಅವನು ಕೂಡ ಕೆಲವೊಂದಿಷ್ಟು ಮಾತಾಡ್ತಾ ಇದ್ದ. ತುಂಬ ಅಟ್ಯಾಚು ರಿಷಿ ನನಗೆ. ಅವನು ತುಂಬ ಅವ್ರ ಅಪ್ಪನಿಗಿಂತ ಜಾಸ್ತಿ ಅಟ್ಯಾಚ್ಮೆಂಟ್ ನನ್ನ ಹತ್ರನೇ. ಗಂಡು ಮಕ್ಕಳು ತಾಯಿ ಹತ್ರನೇ ಜಾಸ್ತಿ ಅಟ್ಯಾಚ್ ಅಂತ ಹೇಳ್ತಾರೆ, ಅದು ನಿಜ. ಸಿಕ್ಕಾಪಟ್ಟೆ ಇವನು ನನಗೆ ಅಟ್ಯಾಚು. ಅವನು ಅಂಗಡಿ ಹತ್ರಕ್ಕೆ ಹೋಗಬೇಡ ಅಮ್ಮ, ನಿನ್ನ ಮನೇಲೇ ಇರು ಅಂತೆಲ್ಲ ಕೆಲವೊಂದು ಸಲ ಹಠ ಮಾಡ್ತಾನೆ, ಅಳ್ತಾನೆ. ಬೆಳಗ್ಗೆ ಬೇಗ ನಾನು ತ್ರೀ ತರ್ಟಿಗೆಲ್ಲ ಎದ್ದು ಅಂಗಡಿ ಹತ್ರ ಹೋಗ್ಬೇಕಾದ್ರೆ ಹೋಗಬೇಡ ಅಮ್ಮ, ನೀನು ನನ್ನ ಜೊತೆನೇ ಇರು ಅಂತ ಅಂದ್ಬಿಟ್ಟು ಹಠ ಎಲ್ಲ ಮಾಡ್ತಾನೆ. ಅವಾಗೆಲ್ಲ ತುಂಬ ಬೇಜಾರಾಗುತ್ತೆ ಅದನ್ನೆಲ್ಲ ನೆನೆಸ್ಕೊಂಡ್ರೆ. ನಾನು ಯಾವಾಗಲೂ ಇದೊಂದು ಯೋಚನೆ ಮಾಡ್ತೀನಿ, ಎಲ್ಲ ಇದೆ ಆದರೆ ನನ್ನ ಮಗನ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಟೈಮೇ ಇಲ್ವಲ್ಲ ನನಗೆ ಅಂತ ಅಂದ್ಬಿಟ್ಟು ಥಿಂಕ್ ಮಾಡ್ತೀನಿ. ನಾನೇ ಅವನ ಮನೇಲಿದ್ದೆ ರೆಡಿ ಮಾಡಿ ಕಳಿಸಿದ್ರೆ ಎಷ್ಟು ಚೆನ್ನಾಗಿರೋದಲ್ವ, ಅವನು ಎಷ್ಟು ಖುಷಿ ಪಟ್ಟಿರೋನು ಅಂತ ಅಂದ್ಬಿಟ್ಟು ಇದು ಮಾಡ್ತೀನಿ. ಆದರೂ ಒಂದೊಂದು ಸಲ ಟೈಮು ಆ ಥರ ಸಿಕ್ಕಿದಾಗ ನಾನು ಮಿಸ್ ಮಾಡ್ಕೊಳ್ಳಲ್ಲ. ಆದಷ್ಟು ಬಂದು ಅವ್ನು ಈ ಥರ ರೆಡಿ ಎಲ್ಲ ಮಾಡಿ ಕಳ್ಸೋಕ್ಕೆ ಇಷ್ಟಪಡ್ತೀನಿ. ಅವ್ನಿಗೆ ಬೆಲ್ಟು ಸ್ವಲ್ಪ ಟೈಟಾಗಿತ್ತು, ಅದನ್ನೆಲ್ಲ ಸರಿ ಮಾಡಿ ಹಾಕ್ತಾಯಿದ್ದೀನಿ. ಟೈಟ್ ಐತಪ್ಪ ಏನು ಅಂತ ಅಂದ್ಬಿಟ್ಟೆಲ್ಲನೂ. ಫೈನಲಾಗಿ ನನ್ನ ಬಂಗಾರು ಈ ಥರ ರೆಡಿಯಾಗಿತ್ತು. ನೋಡೋಕ್ಕೆ ಎರಡು ಕಣ್ಣು ಸಾಲದು, ನನ್ನ ಮಗನ ನಂದೇ ದೃಷ್ಟಿ ಆಯ್ತಾಯಿತ್ತು. ತುಂಬ ಕ್ಯೂಟಾಗಿ ಕಾಣಿಸ್ತಾ ಇದ್ದ. ಅವನ್ನ ಕೇಳ್ತಾ ಇದ್ದೆ ಫಸ್ಟ್ ಡೇ ಸ್ಕೂಲ್ ಹೆಂಗೆ ಅನ್ನಿಸ್ತೈತೆ ರಿಷಿ ಅಂತ ಅಂದ್ಬಿಟ್ಟು. ಚೆನ್ನಾಗಿ ಅನ್ನಿಸ್ತೈತೆ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದ ಅವನು. ಟಿ ವಿ ಸೌಂಡ್ ಜಾಸ್ತಿ ಇತ್ತು, ಹಂಗಾಗಿ ಓನ್ ವಾಯ್ಸ್ನ ಮ್ಯೂಟ್ ಮಾಡಿದೆ ಅಷ್ಟೇ. ನೋಡಿ ಯಾವ ಥರ ಕಾಣಿಸ್ತಾ ಇದ್ದಾನೆ ರಿಷಿ. ಫಸ್ಟ್ ಡೇ ಸ್ಕೂಲ್ಗೆ ಹೋಗೋಕ್ಕೆ ಫುಲ್ಲು ರೆಡಿ ಇದ್ದ. ಅವನು ತುಂಬ ಖುಷಿಯಿಂದನೇ ಇದ್ದ. ಸ್ಕೂಲ್ ಅವನಿಗೆ ಇಷ್ಟ ಆಗಿತ್ತು. ಅವ್ನು ಈ ವರ್ಷ ಸ್ಕೂಲು ಕೂಡ ಚೇಂಜ್ ಮಾಡ್ದೋ ನಾವು. ಲಾಸ್ಟು ತ್ರೀ ಇಯರ್ಸ್ ಅವ್ನು ಬೇರೆ ಸ್ಕೂಲಲ್ಲಿ ಓದಿದ್ದು. ಈ ಸಲ ಫಸ್ಟ್ ಸ್ಟ್ಯಾಂಡರ್ಡಿಂದ ಈ ಸ್ಕೂಲ್ಗೆ ಹಾಕೋಣ ಅಂತ ಅಂದ್ಬಿಟ್ಟು ನಮಗೂ ಹತ್ರ ಇದೆ ಅಂತ ಚೇಂಜ್ ಮಾಡ್ದೋ.
ಫ್ರೆಂಡ್ಸ್, ರಿಷಿನ ಸ್ಕೂಲಿಗೆ ಡ್ರಾಪ್ ಮಾಡೋಕ್ಕೆ ಅಂತ ಹೋಗ್ತಾ ಇದ್ದೀನಿ. ಫಸ್ಟ್ ಡೇ ಇವತ್ತು ಅವನಿಗೆ ಸ್ಕೂಲು. ಪ್ರತಿ ಸಲ ನಾನೇ ಡ್ರಾಪ್ ಮಾಡೋದು, ಪಿಕಪ್ ಪ್ರತಿ ಸಲ ಅಂತಂದರೆ ಅವ್ನಿಗೆ ವ್ಯಾನ್ಗೆ ಹಾಕಿಲ್ಲ, ನಾವೇ ಡ್ರಾಪ್ ಪಿಕಪ್ಪು. ಕಂಬಿ ಎಲ್ಲ ಮುಟ್ಬೇಡ, ಕೈಗೆ ಗಲೀಜಾಗುತ್ತೆ. ಚಿನ್ನ ಮಳೆ ಬೇರೆ ಬರೋ ಥರ ಐತೆ ವೆದರು, ಬರೋ ಥರ ಏನು ಬರ್ತೈತೆ ಅನ್ಸುತ್ತೆ ಜಿಡಿ ಮಳೆ. ಬೇಗ ಕರ್ಕೊಂಡೋಗಿ ಬಿಟ್ಬಿಟ್ಟು ಬರಬೇಕು ಅವನ್ನ.
ಇರು ಅಪ್ಪು, ಬೈಕಲ್ಲಿ ಕರ್ಕೊಂಡು ಕಾರಲ್ಲಿ ಕರ್ಕೊಂಡು ಹೋಗೋದಿತ್ತು ಅವರಪ್ಪ ಅಂಗಡಿ ಹತ್ರ ಅವರೇ, ಹಂಗಾಗಿ ನಾನೇ ಕರ್ಕೊಂಡು ಹೋಗೋಣ ಅಂದ್ಬಿಟ್ಟು ಬಂದೆ. ಇವತ್ತು ಬ್ಯಾಗ್ ಫುಲ್ಲು ಎಲ್ಲ ಬುಕ್ಕು ಇಟ್ಟಿರೋದ್ರಿಂದ ವೆಯ್ಟು ಜಾಸ್ತಿ, ಬ್ಯಾಗ್ ಅವನ ಕೈಲಿ ಏನೂ ಕೊಟ್ಟಿಲ್ಲ. ನಡಿ, ಏನು ಮಾಡೋದು ನಡಿ
ಏನ್ ಮಾಡೋದು?
ಹೋಗು, ಬೇಗ ಬಿಟ್ಬಿಟ್ಟು ಬಂದ್ಬಿಡ್ತೀನಿ ಬಾ. ವೇಲ್ ಎತ್ಕೊಳ್ಳ ಒಂದು.
ಬೇಡ.
ಹಾಂ ಬೇಡವಾ?
ಫಾಸ್ಟಾಗಿ ಹೋಗು, ಫಾಸ್ಟಾಗಿ ಬಾ ನೀನು.
ಬಾಯ್.
ಬಾಯ್.
ಹ್ಞೂ ಬಾಯ್. ಫ್ರೆಂಡ್ಸ್, ರಿಷಿನ ಸ್ಕೂಲಿಗೆ ಬಿಡಕ್ಕೆ ಬಂದಿದ್ದೀನಿ. ಇದೆ ನೋಡಿ ಅವ್ನ ಸ್ಕೂಲ್. ಬಾಯ್, ಇವ್ರ ಜೊತೆ ಹೋಗು. ಫ್ರೆಂಡ್ಸ್, ರಿಷಿನ ಇವಾಗಷ್ಟೇ ಸ್ಕೂಲಿಗೆ ಡ್ರಾಪ್ ಮಾಡಿಬಿಟ್ಟು ಬಂದೆ. ಒಂದು ಕಡೆ ಬೇಜಾರು ಅವನಿಲ್ಲ ಅಂದರೆ ಮನೇಲಿ ಎರಡು ತಿಂಗಳು ಎರಡೂವರೆ ತಿಂಗಳಾಯಿತು ಸಮ್ಮರ್ ಹಾಲಿಡೇಸಲ್ಲಿ ಎಲ್ಲ ಮನೇಲೇ ಇದ್ನಲ್ವಾ ನಮ್ಮ ಜೊತೆನೇ, ಹಾಗಾಗಿ ಸ್ವಲ್ಪ ಬೇಜಾರು, ಇನ್ನೊಂದು ಸ್ವಲ್ಪ ಖುಷಿ. ರಿಷಿ ಸ್ಕೂಲಿಗೆ ಹೋಗೋ ಸ್ಟಾರ್ಟ್ ಆಯಿತು, ಸ್ಕೂಲಿಗೆ ಹೋದ್ನಪ್ಪ ಅಂತ ಒಂದು ಖುಷಿ. ಈ ವರ್ಷ ಬೇರೆ ಅವನ್ನ ಸ್ಕೂಲ್ ಚೇಂಜ್ ಮಾಡ್ದೆ, ಹೊಸ ಸ್ಕೂಲ್ ಇವಾಗ ಅವನಿಗೆ. ಅಲ್ಲೆಲ್ಲ ಇನ್ನೂ ಎಲ್ಲರನ್ನೂ ಅಡ್ಜಸ್ಟ್ ಆಗಬೇಕಲ್ವ, ಅದು ಸ್ವಲ್ಪ ಭಯ ಐತೆ. ಫಸ್ಟ್ ಅವನು ಪ್ರೀ ನರ್ಸರಿಯಿಂದನೂ ಫ್ರೆಂಡ್ ಮಾಡ್ಕೊಂಡಿರ್ತಾನಲ್ವ, ಹಾಗೆ ಕ್ಲೋಸ್ ಫ್ರೆಂಡನ್ನ ಮಾಡ್ಕೊಂಡಿದ್ದ. ಈ ವರ್ಷ ಇಲ್ಲ ಅಲ್ವಾ, ಬೇರೆ ಕಡೆ, ಅವ್ನು ಬೇರೆ ಕಡೆ ಇವನು ಬೇರೆ ಕಡೆ, ಹಂಗಾಗಿ ಇಲ್ಲೆಲ್ಲ ಹೆಂಗೆ ಅಡ್ಜಸ್ಟ್ ಆಯ್ತಾನೆ ಅಂತ ಗೊತ್ತಿಲ್ಲ. ಹೇಳಿದ್ದೀನಿ ಎಲ್ಲರ ಹತ್ರ ಮಾತಾಡಿ ಎಲ್ಲರನ್ನೂ ಫ್ರೆಂಡ್ ಮಾಡ್ಕೊಳ್ಳಪ್ಪ ಅಂತ ಹೇಳಿದ್ದೀನಿ. ಫ್ರೆಂಡ್ ಆಗ್ಬಿಡ್ತಾನೆ ಬೇಗ ಅವ್ನು, ಮಧ್ಯಾಹ್ನದಷ್ಟೊತ್ತಿಗೆ ಫ್ರೆಂಡ್ ಆಗ್ಬಿಡ್ ಒಂದು ಮಧ್ಯಾಹ್ನನೂ ಬೇಡ ಅವನಿಗೆ, ಒನ್ ಅವರ್ ಸಾಕು, ಚೆನ್ನಾಗಿ ಅಡ್ಜಸ್ಟ್ ಆದರೆ ಫ್ರೆಂಡ್ ಆಗ್ತಾನೆ. ನೋಡೋಣ ಯಾವ ಥರ ಅಂತ ಅಂದ್ಬಿಟ್ಟು ಸಂಜೆ ಬಂದು ಇನ್ನೂ ಏನೇನು ಹೇಳ್ತಾನೆ ನನ್ನ ಮಗ ಸ್ಕೂಲಿಂದ ಬಂದು ಅಂತ ನೋಡಬೇಕು. ಇವಾಗ ಬಿಟ್ಬಿಟ್ಟು ಬಂದಾಯಿತು. ಇವಾಗ ಬಿಸಿನೀರು ಕುಡಿಯೋಣ ಅಂತ ಅಂದ್ಬಿಟ್ಟು ಕುಡಿತಾ ಇದ್ದೀನಿ. ಕುಡಿದ್ಬಿಟ್ಟು ಟಿಫನ್ ಮಾಡಬೇಕು. ನಾನು ಅಂಗಡಿ ಹತ್ರ ಏನು ಹೋಗೋಕೆ ಹೋಗಲ್ಲ, ಇವಾಗ ಮಳೆ ಬೇರೆ ಬರ್ತೈತೆ. ನೋಡೋಣ, ಈ ವ್ಲಾಗ್ ಹಂಗೆ ಕಂಟಿನ್ಯೂ ಆಗುತ್ತೆ ರಿಷಿ ಸ್ಕೂಲಿಂದ ಬರೋ ತನಕ. ಫ್ರೆಂಡ್ಸ್, ಇವಾಗ ನಾಷ್ಟ ಮಾಡೋಣ ಅಂತ ಅಂದ್ಬಿಟ್ಟು ಕೂತಿದ್ದೀನಿ. ಚಪಾತಿ, ಮಳೆ ಜಿಡಿ ಮಳೆ ಬರ್ತಾ ಇದೆ, ಕೋಲ್ಡಾಗೈತೆ ವೆದರ್ ಅಂತೂ. ಬೀಟ್ರೂಟ್ ಪಲ್ಯ ರಿಷಿ ಇದೆ ನಾಷ್ಟ ಬೇಕು ಅಂತ ಅಂದ್ಬಿಟ್ಟು ಬೀಟ್ರೂಟ್ ಪಲ್ಯ ಚಪಾತಿನೇ ಮಾಡಿದ್ದೀವಿ. ಫ್ರೆಂಡ್ಸ್, ಟಿಫನ್ ಎಲ್ಲ ಮುಗಿಸಿ <clears throat> ಪಾಪನೂ ಸ್ಕೂಲ್ಗೆ ಬಿಟ್ಟು ಬಂದೆ. ನಾನು ಕೂಡ ಟಿಫನ್ ಮಾಡಿದೆ. ನವೀನ್ಗೆ ಚಪಾತಿ ಬೀಟ್ರೂಟ್ ಪಲ್ಯ ಬೇಡವಂತೆ, ಚಪಾತಿನೂ ತಿನ್ನಲ್ಲ ಬೀಟ್ರೂಟ್ ಪಲ್ಯನೂ ತಿನ್ನಲ್ಲ, ನನಗೆ ಎರಡೂ ಬೇಡ, ನನಗೆ ಟೊಮೊಟೊ ಬಾತೆ ಬೇಕು ಅಂತಂತವ್ರು. ಇತ್ತೀಚೆಗೆ ನನ್ನ ಮಾತೇ ಕೇಳಲ್ಲ ಫ್ರೆಂಡ್ಸ್, ಒಂದು ನನ್ನ ಮಾತು ಕೇಳಲ್ಲ. ನಾವೇ ಒಂದು ಮಾಡಿದ್ರೆ ಅವರೇ ಒಂದು ಮಾಡ್ತಾರೆ, ಹೇಳಿದ್ದೊಂದು ಕೇಳಲ್ಲ. ಫಸ್ಟ್ ಆದರೂ ಅಡ್ಜಸ್ಟ್ ಮಾಡಿಕೊಂಡು ಸರಿ ಆಯಿತು ಬಿಡು, ಒನ್ ಟೈಮ್ಗಲ್ವ ಅದನ್ನೇ ತಿನ್ನೋಣ ಅಂತ ಅನ್ನೋರು. ಇವಾಗ ಆ ಥರ ಇಲ್ವೇ ಇಲ್ಲ. ಈಗ ಅವರೊಬ್ರಿಗೋಸ್ಕರ ಟೊಮೊಟೊ ಬಾತ್ ಮಾಡಬೇಕು. ನಾನು ಮಮ್ಮಿ ಇಬ್ಬರು ನಾಷ್ಟ ಮಾಡಾಯಿತು, ಪಾಪಗೂ ಸ್ಕೂಲಿಗೆಲ್ಲ ಹಾಕಿ ಪಾಪಗೂ ತಿನ್ನಿಸಿ ಕಳಿಸಿದ್ದಾಯಿತು. ಟೇಸ್ಟಿಯಾಗೈತೆ, ಚೆನ್ನಾಗೈತೆ, ಚಪಾತಿನೂ ಚೆನ್ನಾಗೈತೆ, ಬೀಟ್ರೂಟ್ ಪಲ್ಯನೂ ಚೆನ್ನಾಗೈತೆ. ಅವ್ರಿಗೆ ಬೇಡವಂತೆ, ಟೊಮೊಟೊ ರೈಸ್ ಬಾತೆ ಮಾಡಬೇಕಂತೆ, ಟೊಮೊಟೊ ಬಾತೆ ತಿನ್ನಬೇಕು ಅಂತಂತವ್ರೆ. ಇವಾಗ ಅವ್ರಿಗೆ ಒಬ್ರಿಗೋಸ್ಕರ ಟೊಮೊಟೊ ಬಾತ್ನ ಮಾಡಬೇಕು. ಹೋಟ್ಲಲ್ಲಿ ಒಬ್ ನೀವು ಒಬ್ರಿಗಲ್ವ ಹೋಟ್ಲಲ್ಲಾದರೂ ತಿನ್ಕೊ ಅಂತಂದರೆ ಅದನ್ನು ಬೇಡವಂತೆ, ಮನೇಲೇ ಮಾಡಬೇಕಂತೆ. ಇವಾಗ ಬನ್ನಿ ಮಾಡೋಣ ಕ್ವಿಕ್ಕಾಗಿ. ಇಬ್ಬರು ಮೂರು ಜನ ಆದರೆ ಏನೋ ಮಾಡ್ಬೋದು ಫ್ರೆಂಡ್ಸ್, ಒಬ್ಬರಿಗೆ ಟೊಮೊಟೊ ಬಾತು ಅದೆಲ್ಲ ಮಾಡಬೇಕು ಅಂತ ಇಷ್ಟಿಷ್ಟೇ ಮಾಡಿ ಮಾಡೋಕ್ಕಾಗಲ್ಲ, ಜಾಸ್ತಿ ಆಗೇ ಆಗುತ್ತೆ. ಏನು ಮಾಡೋದೋ ಗೊತ್ತಿಲ್ಲ. ಬನ್ನಿ ಕ್ವಿಕ್ಕಾಗಿ ಟೊಮೊಟೊ ಬಾತ್ ಮಾಡೋಣ, ಟೈಮ್ ಕೂಡ ಆಗೋಗ್ಬಿಟ್ಟಿದೆ. ಇನ್ನೇನು ಬರ್ತಾರೆ, ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸಲ್ಲೆಲ್ಲ ಬಂದ್ಬಿಡ್ತಾರೆ, ಅಷ್ಟರಲ್ಲಿ ಮಾಡಬೇಕು.
ಹಿಂಗೆ ಒಬ್ಬೊಬ್ರಿಗೆ ನಾಷ್ಟ ಮಾಡಬೇಕು ಅಂತಂದರೆ ಬೇಜಾರು ಫ್ರೆಂಡ್ಸ್. ಜಾಸ್ತಿ ಜನ ಇದ್ದರೆ ಬೇಕಾದ್ರೆ ಮಾಡ್ಬೋದು, ಒಬ್ಬೊಬ್ರಿಗೆ ಮಾಡಬೇಕು ಅಂತಂದರೆ ಬೇಜಾರು. ಏನು ಮಾಡೋಕ್ಕಾಗಲ್ಲ, ಮಾಡಲೇಬೇಕು ಇವಾಗ. ಇಲ್ಲ ಅಂತಂದರೆ ನಾಷ್ಟನೇ ಬೇಡ ಬಿಡು, ಹಂಗೆ ಹಿಂಗೆ ಅಂತ ಅಂದ್ಬಿಡ್ತಾರೆ. ಅದಕ್ಕೆ ಚಪಾತಿನೂ ಚಪಾತಿ ಬಿಡೋಟ್ ಪಲ್ಯ ಎಲ್ಲ ಮಾಡಿ ತಿನ್ನಲ್ಲ ಅಂದರೆ ಹಿಂಗೆ ಆಗುತ್ತೆ ಕತೆ. ಇವಾಗ ಹಿಂದೆನೇ ಅದು ಮಧ್ಯಾಹ್ನಕ್ಕೆ ಅಡುಗೆ ಮಾಡಬೇಕು, ಆ ಥರ ನಮ್ಮ ಮನೇಲಿ. ಇಬ್ಬರು ಮೂರು ಜನಕ್ಕಾದರೆ ಮಾಡಿಬಿಡ್ತೀನಿ, ತಲೆ ಕೆಡಿಸ್ಕೊಳ್ಳಲ್ಲ. ಒಬ್ಬೊಬ್ರಿಗೆ ಮಾಡಬೇಕು ಅಂದರೆ ಬೇಜಾರಾಗುತ್ತೆ, ಮತ್ತು ಅದಿಷ್ಟು ಮಾಡಿದ್ರೆ ಅಷ್ಟಾಗುತ್ತೆ. ಕೆಲವು ಸಲ ಅರ್ಥನೇ ಮಾಡ್ಕೊಳ್ಳಲ್ಲ, ಬೇಜಾರಾಗುತ್ತೆ ಅವಾಗ. ಬನ್ನಿ ಮಾಡೋಣ ಬೇಗ ಬೇಗ.
ನಮ್ಮ ಮನೆಯವ್ರಿಗೆ ಟೇಸ್ಟಾಗಿರಬೇಕು, ಏನೇ ಮಾಡಿದ್ರು ಟೇಸ್ಟಾಗಿದ್ದರೆ ಮಾತ್ರನೇ ತಿನ್ನೋದು, ಇಲ್ಲಾಂದರೆ ಏನೇ ಮಾಡಿದ್ರು ಅದನ್ನು ತಿನ್ನಲ್ಲ, ಅರ್ಧಂಬರ್ಧ ತಿಂದ್ಬಿಟ್ಟು ಅಲ್ಲೇ ಬಿಡ್ತಾರೆ. ಅದಕ್ಕೇನೆ ತುಪ್ಪ ಎಲ್ಲನೂ ಹಾಕಿ ಸ್ವಲ್ಪ ಸ್ಪೈಸಸ್ಗಳನ್ನೆಲ್ಲ ಚೆನ್ನಾಗಿ ಹಾಕಿ ಟೇಸ್ಟಿಯಾಗಿ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನಾನು ಟೊಮೊಟೊ ರೈಸ್ಗೆಲ್ಲನೂ ಯಾವುದೂ ಗ್ರೈಂಡ್ ಮಾಡೋಕ್ಕೋಗಲ್ಲ, ಹಾಗೆ ಇನ್ಸ್ಟೆಂಟು ಪೌಡರ್ಗಳು ಪೌಡರು ಯಾವುದು ಯೂಸ್ ಮಾಡಲ್ಲ. ಸ್ಪೈಸಸ್ಗಳನ್ನ ಹಾಕಿ ಟೊಮೊಟೊ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಈ ಥರದನ್ನ ಹಾಕಿ ಮಾಡೋದಷ್ಟೇ. ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ ನೋಡಿ, ನಾನು ಫೈನಲಲ್ಲಿ ತೋರಿಸ್ತೀನಿ.
ಫ್ರೆಂಡ್ಸ್, ಟೈಮ್ ಬಂದು ಒಂಬತ್ತು ಗಂಟೆ ಯಾವ ಥರ ಇದೆ ನೋಡಿ. ಇನ್ನೂ ಒಂದು ಆರು ಗಂಟೆ ಥರ ವೆದರ್ ಇದೆ. ಮಳೆ ನೋಡಿ, ಒಂದು ಆರು ಗಂಟೆ ಥರ ಕಾಣಿಸ್ತಾ ಇದೆ. ಅಷ್ಟು ಒಂಬತ್ತು ಗಂಟೆ ಟೈಮ್ ಆಗಿ ಮಳೆ ಬರ್ತಾ ಇದೆ. ಮನೆ ಒಳಗಡೆ ಎಲ್ಲ ಕತ್ಲೆ ಕತ್ಲೆ, ಲೈಟ್ ಆನ್ ಮಾಡಿಕೊಂಡು ಡೋರ್ ಓಪನ್ ಮಾಡಿದ್ರು ಲೈಟ್ ಆನ್ ಮಾಡಿಕೊಂಡೇ ಕಿಚನಲ್ಲಿ ಇರಬೇಕು, ಇಲ್ಲಾಂದರೆ ಫುಲ್ಲು ಕತ್ಲೆ ಥರ. ಮಳೆ ಬರ್ತಾ ಇದೆ, ಚಳಿ ಗಾಳಿ ಜಾಸ್ತಿ ಫ್ರೆಂಡ್ಸ್, ತುಂಬ ಗಾಳಿ. ರಿಷಿಗೆ ಸ್ವೆಟರ್ ಬೇರೆ ಹಾಕಿ ಕಳಿಸ್ಲಿಲ್ಲ, ಬೇಡ ಅಂತಂದ ಹಂಗೆ ಕಳಿಸ್ದೆ ಅವನ್ನ. ಫ್ರೆಂಡ್ಸ್, ನವೀನ್ಗೆ ಟೇಸ್ಟಿಯಾಗಿರಲಿ ಟೊಮೊಟೊ ರೈಸ್ ಬಾತ್ ಅಂತ ಜೀರಾ ಸಾಂಬಾರು ರೈಸ್ ಹಾಕಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೋಡೋಣ ಯಾವ ಥರ ಬರುತ್ತೆ ಟೇಸ್ಟ್. ಕತ್ಲೆ ಏನೂ ಕಾಣೋದಿಲ್ಲ ಸರಿಯಾಗಿ. ಬಟಾಣಿ ಬಟಾಣಿನ ಬರೀ ಬಟಾಣಿನೇ ಹಾಕಿದ್ದೀನಿ. ನೀನು ಒಬ್ಬನಿಂದ ಮಾಡೋಕ್ಕೆ ಹೋದೆ, ನೋಡಿದ್ರೆ ಇಷ್ಟೊಂದಾಯ್ತು. ಟೊಮೊಟೊ ಬಾತ್ ನೋಡೋಕೆ ಚೆನ್ನಾಗಿ ಕಾಣಿಸ್ತೈತೆ, ತಿನ್ನೋಕ್ಕೆ ಹೆಂಗೈತೆ? ಚೆನ್ನಾಯ್ತಾ? ಟೇಸ್ಟಿಯಾಗೈತಾ? ಹೌದಾ? ತುಪ್ಪನೇ ಹಾಕಿ ಮಾಡಿದ್ದೀನಿ ನಿನಗೆ ಅಂತ. ಫ್ರೆಂಡ್ಸ್, ಈವ್ನಿಂಗಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಟೈಮ್ ಬಂದು ತ್ರೀ ತರ್ಟಿ ಆಗಿದೆ. ತ್ರೀ ಫಿಫ್ ಫಾರ್ಟಿ ಫೈವ್ಗೆ ರಿಷಿನ ಸ್ಕೂಲ್ ಬಿಡೋದು, ಹಂಗಾಗಿ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾಯಿದ್ದೀನಿ. ಮಳೆ ಸದ್ಯ ನಿಂತೈತೆ, ಅವನ್ನ ಕರ್ಕೊಬರೋ ಗಂಟ ಬರಲಿಲ್ಲ ಅಂದರೆ ಸಾಕು, ಟೂ ವೀಲರಲ್ಲಿ ಬೇರೆ ಹೋಗಬೇಕು. ಹಂಗಾಗಿ ಮಳೆ ಇಲ್ಲ. ನೋಡೋಣ ಅಲ್ಲಿ ಹೋಗಿ ರಿಷಿನ ಪಿಕ್ ಮಾಡೋಣ. ಏನಾಯಿತು ಸ್ಕೂಲಲ್ಲಿ ಏನು ಅಂತ ಏನು ಹೇಳ್ತಾನೆ ನೋಡೋಣ.
ರಿಷಿನ ಕರ್ಕೊಬರೋಕೆ ಬೈಕಲ್ಲಿ ಹೋಗೋಣ ಅನ್ನೋ ಅಷ್ಟೊತ್ತಿಗೆ ಅವ್ರ ಪಪ್ಪನೂ ಬಂದರು. ಸರಿ ಅಂತ ಅಂದ್ಬಿಟ್ಟು ಇಬ್ಬರು ಹೋಗಿ ಕಾರಲ್ಲೇ ರಿಷಿನ ಪಿಕ್ ಮಾಡ್ದು. ರಿಷಿ ಸ್ವಲ್ಪ ಡಲ್ಲಾಗಿದೆ ಅಂದರೆ ತ್ರೀ ಫಾರ್ಟಿ ಫೈವ್ ತನಕನೂ ಇರುತ್ತಲ್ವ ಸ್ಕೂಲು, ಹಂಗಾಗಿ ಸ್ಕೂಲಿಂದ ಬಂದಿದ ತಕ್ಷಣ ಹೊಟ್ಟೆ ಹಶ್ವಾಗ್ತಿದೆ ಅಂತಂದ ಅಂತೇಳಿ ಸ್ವಲ್ಪ ರಸಮು, ರೈಸು ಜೊತೆಗೆ ಹಪ್ಳ ಇದನ್ನೆಲ್ಲನೂ ಹಾಕ್ಕೊಟ್ಟೆ. ಹಾಕೊಟ್ಮೇಲೆ ಟಿ ವಿ ನೋಡಿಕೊಂಡು ಊಟ ಮಾಡ್ತಾಯಿದ್ದ. ಅವನು ಮಧ್ಯಾಹ್ನ ಊಟ ಸಾಕಾಗಿಲ್ಲಂತೆ, ಒಂದೇ ಒಂದು ಚಪಾತಿ ಹಾಕಿದ್ದೆ, ಚಿಕ್ಕ ಚಪಾತಿ ಅದು, ಹಂಗಾಗಿ ಅವನಿಗೆ ಸಾಕಾಗಿಲ್ಲ.
ಏ ಹೆಂಗಿತ್ತು ಮಗನೇ ಹೊಸ ಸ್ಕೂಲು?
ಚೆನ್ನಾಗಿತ್ತು.
ಚೆನ್ನಾಗಿತ್ತು, ಇಷ್ಟ ಆಯ್ತಾ?
ಹ್ಞೂ.
ಏನು ಹೇಳ್ಕೊಟ್ರು?
ಎಲ್ಲ ಹೇಳ್ಕೊಟ್ಟು.
ಎಲ್ಲ ಹೇಳ್ಕೊಟ್ರು? ಒಂದು ದಿವಸ ಎಲ್ಲ ಹೇಳ್ಕೊಟ್ಬಿಟ್ರಾ?
ಅರ್ಧ.
ಅರ್ಧ ಹೇಳ್ಕೊಟ್ರಾ? ಇಷ್ಟ ಆಯ್ತಾ ನಿನಗೆ?
ಏನು ಹೇಳ್ಕೊಟ್ಟಿಲ್ವ ಚಿನ್ನು? ಹಾಂ.
ಮೊಸೊಪ್ಪಿಗೆ ನಮ್ಮಮ್ಮ ಸೊಪ್ಪು ಸೋಸ್ತಾ ಇದ್ದಾರೆ. ರಿಷಿ ಸ್ಕೂಲಿಂದ ಬಂದು ಕೂತ್ಕೊಂಡು ಊಟ ಮಾಡ್ದ, ಇವಾಗ ಟಿ ವಿ ನೋಡ್ತಾವನೆ. ಮಳೆ ಬೇರೆ ಬರಂಗೈತೆ, ಫ್ರೆಂಚ್ ಫ್ರೈಸ್ ಮಾಡಿಕೊಡು ಅಂತವನೆ, ಮಾಡಿಕೊಡ್ಬೇಕು. ಟೀಗೆ ಹಾಲು ಒಡೆದೋಗೈತಲ್ವೇನಮ್ಮ?
ಹ್ಞೂ.
ಹಾಲು ಒಡೆದೋಗ್ಬಿಟ್ಟೈತೆ, ಯಾಕೋ ಯಾವತ್ತೂ ಒಡೆದೋಯ್ತಿರ್ಲಿಲ್ಲ, ಯಾಕೋ ಒಡೆದೋಗೈತೆ. ಹಾಲು ತೊಗೊಂಡು ಬರಬೇಕು, ಟೀ ಮಾಡಿ ಜೊತೆಗೆ ಫ್ರೆಂಚ್ ಫ್ರೈಸ್ ಮಾಡಬೇಕು. ಸೌಂಡ್ ಕಡಿಮೆ ಇಡಪ್ಪ. ಸೊಪ್ಪು ನೋಡಿ,
ಬೇಗ ಹೋಗು.
ಮೊಸೊಪ್ಪು ಸೊಪ್ಪು ಮೊಸೊಪ್ಪು ಸಾಂಬಾರಲ್ವೇನಮ್ಮ?
ಹ್ಞೂ.
ಹೋಯ್ತೀನಿ, ತಗೊಬತ್ತೀನಿ ಇರು.
ಫ್ರೆಂಡ್ಸ್, ಸಂಜೆ ಸ್ನ್ಯಾಕ್ಸಿಗೆ ರಿಷಿಗೆ ಸ್ಪೈಸಿ ಫ್ರೆಂಚ್ ಫ್ರೈಸ್ ಮಾಡಿದ್ದೀನಿ. ನನಗೆ ಬಿಸಿ ಬಿಸಿ ಟೀ ಮಾಡ್ಕೊಂಡಿದ್ದೀನಿ, ಜೊತೆಗೆ ಮಾಮ್ಸ್ ಮ್ಯಾಜಿಕ್ ಬಿಸ್ಕೆಟ್ ತಿನ್ನೋಣ ಅಂತ ಅಂದ್ಬಿಟ್ಟು ತುಂಬ ದಿನ ಆಗೈತೆ ಬಿಸ್ಕೆಟ್ ತಿಂದು. ರಿಷಿ ನೋಡಿ ಫ್ರೆಂಚ್ ಫ್ರೈಸ್ ತಿಂತವನೆ, ಟೇಸ್ಟ್ ಮಾಡೋಣ. ಇದು ಸ್ಪೈಸಿ ಫ್ರೆಂಚ್ ಫ್ರೈಸ್ ಚೆನ್ನಾಗಿರುತ್ತೆ, ಇದರಲ್ಲೇ ಮಸಾಲೆ ಎಲ್ಲ ಕೋಟಾಗಿರುತ್ತೆ ನೋಡಿ, ಈ ಥರ ಪೆರಿ ಪೆರಿ ಫ್ರೆಂಚ್ ಫ್ರೈಸ್ ಇರಬೇಕು.
ಹ್ಞೂ.
ಈವ್ನಿಂಗ್ ಟೀ ಕಾಫಿ ಎಲ್ಲ ಕುಡ್ದಾದ್ಮೇಲೆ ಪಾಪುಗೆ ಸ್ವಲ್ಪ ಹೊತ್ತು ರಿವಿಷನ್ ಮಾಡಿಸೋಣ ಅಂತ ಅಂದ್ಬಿಟ್ಟು ಎಲ್ಲ ಮರ್ತೋಗಿರ್ತಾರಲ್ವ ಟೂ ಆ್ಯಂಡ್ ಹಾಫ್ ಮಂತಿಂದ ಸ್ಕೂಲ್ ಇಲ್ಲದೆ ಇರೋದಕ್ಕೆ, ಹಾಗಾಗಿ ಅವನಿಗೆ ಸ್ವಲ್ಪ ಹೊತ್ತು ಕೂರಿಸ್ಕೊಂಡು ಹೇಳ್ಕೊಡ್ತಾ ಇದ್ದೆ. ಎಲ್ಲನೂ ಹೇಳ್ದೆ ಸ್ವಲ್ಪ ಸ್ವಲ್ಪ. ಈ ಥರ ಇತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್ ಇಷ್ಟೇ. ರಿಷಿದು ಫಸ್ಟ್ ಡೇ ಸ್ಕೂಲ್ದು ಯಾವ ಥರ ಇತ್ತು ಅಂತ ಅಂದ್ಬಿಟ್ಟು ಒಂದು ಚಿಕ್ಕ ವ್ಲಾಗ್ ಆಗಿತ್ತು ಇವತ್ತಿನ ವಿಡಿಯೋ. ಇದೇ ಥರ ಸಪೋರ್ಟ್ ಮಾಡಿ. ಇವತ್ತಿನ ವ್ಲಾಗ್ ಇಷ್ಟೇ. ಇನ್ನು ಮುಂದೆ ಇದೇ ಥರ ವಿಡಿಯೋಸ್ಗಳು ಬರ್ತಾ ಇರುತ್ತೆ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹಾಗೆ ವಿಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಇನ್ನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್.